ಪ್ರಸ್ತುತ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲುಕ್ಮಾನ್ ಅಡ್ಯಾರ್. ಭಾರತದಲ್ಲಿರುವ ಮೋದಿ ಭಕ್ತರು ನಾವು ಇಸ್ರೇಲ್ ಪರ ಅಂತ ಬಹಿರಂಗವಾಗಿ ಬೆಂಬಲ ವ್ಯಕ್ತಪಡಿಸ್ತಾರೆ. ದಿನಾಲೂ ಇಸ್ರೇಲ್ ಪರ ಸ್ಟ್ಯಾಂಡ್ ಹಾಕ್ತಾನೆ ಇರ್ತಾರೆ. ಪ್ಯಾಲೆಸ್ತೀನನ್ನ, ಗಾಜಾವನ್ನ ಇಸ್ರೇಲ್ ಸರ್ವನಾಶ ಮಾಡಿಬಿಡಬೇಕೆಂದು ಭಾರತದಲ್ಲಿರುವ ಕುರುಡು ಭಕ್ತರ ಬಯಕೆ. ಹಾಗೆ ಸಂಘ ಪರಿವಾರ ಕೂಡ ಇಸ್ರೇಲ್ ಪರವಾಗಿಯೇ ಇದೆ. ಆದರೆ ಭಕ್ತರ ನೆಚ್ಚಿನ ನಾಯಕ, ಸಂಘ ಪರಿವಾರದ ಹೃದಯ ಸಾಮ್ರಾಟನಾಗಿರುವ ಭಾರತದ ಪ್ರಧಾನಿ ಶ್ರೀಮಾನ್ ಮೋದಿಯವರು ಗಾಜಾ ಪರವಾಗಿ ನಿಂತಿದ್ದಾರೆ. ಆದ್ದರಿಂದ ಮೋದಿ ಭಕ್ತರಿಗೆ ಮೆಣಸಿನಕಾಯಿ ಇಟ್ಟಂತಾಗಿದೆ. ಮೋದಿ ಭಕ್ತರು ಇಸ್ರೇಲನ್ನ ಬೆಂಬಲಿಸುವ ಸಮಯದಲ್ಲೇ ಪ್ರಧಾನಿ ಮೋದಿಯವರು ವಿದೇಶದಲ್ಲಿ ನಿಂತು ಪ್ಯಾಲೆಸ್ತೀನ್ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರೆ. ಗಾಜಾದ ಬಗ್ಗೆ ಕಾಳಜಿ ವಹಿಸಿ ಮಾತಾಡಿದ್ದಾರೆ. ಗಾಜಾದ ಮೇಲಿನ ದಾಳಿಯ ಸಂಬಂಧ ಮಾನವೀಯತೆಯ ಪಾಠ ಮಾಡಿದ್ದಾರೆ. ಗಾಜಾದ ಮೇಲೆ ನಡೆದ ದಾಳಿ ಅಮಾನವೀಯ ದಾಳಿ, ಒಪ್ಪತಕ್ಕಂದಲ್ಲ, ನಾವೆಲ್ಲ ಶಾಂತಿ ಕಾಪಾಡಬೇಕು ಅಂತ ಶಾಂತಿ ಬೋಧಿಸಿದ್ದಾರೆ. ಇದರಿಂದ ಇಸ್ರೇಲ್ ಬೆಂಬಲಿಗರಾದ ಮೋದಿ ಭಕ್ತರು ಕನ್ಫ್ಯೂಸ್ ಆಗಿದ್ದಾರೆ. ಸಂಘ ಪರಿವಾರ ಕೂಡ ಕನ್ಫ್ಯೂಸ್ ಆಗಿದೆ. ಅವರು ದ್ವಂದ್ವದಲ್ಲಿ ಬಿದ್ದು ನರಳಾಡುವಂತಾಗಿದೆ. ಸಂಘ ಪರಿವಾರ ಕಳೆದ ಎಪ್ಪತ್ತೈದು ವರ್ಷಗಳಿಂದಲೂ ಇಸ್ರೇಲ್ ಪರವಾಗಿಯೇ ನಿಂತಿದೆ. ಅವರು ಇಸ್ರೇಲ್ ನಡೆಸುತ್ತಿರುವ ನರಮೇಧವನ್ನ ಕೂಡ ಸಮರ್ಥಿಸ್ತಾರೆ. ಇಸ್ರೇಲ್ನ ಜಿಯೋನಿಸ್ಟರು ಗಾಜಾದ ಮಕ್ಕಳು, ಮಹಿಳೆಯರು ಸೇರಿದಂತೆ ನಾಗರಿಕರನ್ನ ಅಮಾನವೀಯವಾಗಿ ಕೊಂದು ಹಾಕುತ್ತಿರುವುದು ಸಂಘ ಪರಿವಾರಕ್ಕೆ ಖುಷಿಯ ವಿಚಾರ. ಮುಸ್ಲಿಮರನ್ನ ದ್ವೇಷಿಸೋದನ್ನೇ ಅಜೆಂಡಾ ಮಾಡಿರುವ ಸಂಘ ಪರಿವಾರ ಇಸ್ರೇಲನ್ನ ಬೇಷರತ್ತಾಗಿ ಬೆಂಬಲಿಸುತ್ತಿರುವುದು ಅಚ್ಚರಿಯ ವಿಷಯವೇನಲ್ಲ. ತಮಗೆ ಯಾವ ದೇಶದಿಂದ ಹಿತವಿದೆ ಎಂಬ ರಾಜತಾಂತ್ರಿಕತೆಯ ಬಗ್ಗೆ ಎಳ್ಳಷ್ಟು ಗೊತ್ತಿಲ್ಲದ ಮೂರ್ಖರವರು. ಹಾಗಾಗಿ ಅವರು ಇರಾನ್ ಮೇಲೆ ಇಸ್ರೇಲ್ ಯುದ್ಧ ನಡೆಸುವಾಗಲೂ ಇಸ್ರೇಲನ್ನು ಬೆಂಬಲಿಸಿದ್ದರು. ಯಾಕಂದ್ರೆ ಇರಾನ್ ಮುಸ್ಲಿಂ ದೇಶ, ಹಾಗೆ ಪ್ಯಾಲೆಸ್ತೀನಿಯರು ಕೂಡ ಮುಸ್ಲಿಮರು. ಹಾಗಾಗಿ ಅವರು ಇಸ್ರೇಲನ್ನು ಬೆಂಬಲಿಸ್ತಾರೆ. ಇದೇ ಸಮಯದಲ್ಲಿ ಪ್ರಧಾನಿ ಮೋದಿಯವರು ಬ್ರಿಕ್ಸ್ ಸಮ್ಮೇಳನದಲ್ಲಿ ಗಾಜಾ ಮೇಲಿನ ಇಸ್ರೇಲ್ ದೌರ್ಜನ್ಯಗಳನ್ನ ವಿರೋಧಿಸಿ ಮಾತಾಡಿರೋದು ಸಂಘ ಪರಿವಾರವನ್ನ ಮುಜುಗರಕ್ಕೀಡು ಮಾಡಿದೆ. ಬ್ರೆಜಿಲ್ನಲ್ಲಿ ನಡೆದ ಹದಿನೇಳನೇ ಬ್ರಿಕ್ಸ್ ಶೃಂಗಸಭೆಯಲ್ಲಿ ಮೋದಿ ಮಾತಾಡ್ತಾ ಗಾಜಾದಲ್ಲಿ ನಡೆಯುತ್ತಿರುವ ಅಮಾನವೀಯ ಪರಿಸ್ಥಿತಿಯನ್ನ ಅತ್ಯಂತ ಕಳವಳಕಾರಿ ಅಂತ ಹೇಳಿದ್ದಾರೆ. ನಮ್ಮದು ಬುದ್ಧ ಮತ್ತು ಮಹಾತ್ಮ ಗಾಂಧಿಯ ನಾಡು, ನಮ್ಮಲ್ಲಿ ಯುದ್ಧ ಮತ್ತು ಹಿಂಸೆಗೆ ಅವಕಾಶವೇ ಇಲ್ಲ ಅಂದಿದ್ದಾರೆ. ಈ ಬ್ರಿಕ್ಸ್ ದೇಶಗಳ ಒಕ್ಕೂಟದ ಅಧಿವೇಶನವು ಶಾಂತಿ ಮತ್ತು ಭದ್ರತೆ ಎಂಬ ವಿಷಯದಲ್ಲಿ ಬ್ರೆಜಿಲ್ನ ಜುಲೈ ರಿಡೋನಿ ಜೈನೋದಲ್ಲಿ ನಡೆಯುತ್ತಿದ್ದು, ಈ ಹಿಂದೆ ಈ ಒಕ್ಕೂಟವು ಇರಾನ್ ಮೇಲೆ ಅಮೆರಿಕ ನಡೆಸಿದಂತಹ ದಾಳಿಯನ್ನು ಕೂಡ ತೀವ್ರವಾಗಿ ಖಂಡಿಸಿದೆ. ಇರಾನ್ ಒಳಗೊಂಡ ಬ್ರಿಕ್ಸ್ ಸಭೆಯಲ್ಲಿ ಇಸ್ರೇಲನ್ನ ವಿರೋಧಿಸಿದ ಮೋದಿಯವರು ಕೂಡ ಇಸ್ರೇಲಿಗೆ ಪರಮಾಪ್ತನೆ ಆಗಿದ್ದಾರೆ. ಅವತ್ತು ಹಮಾಸ್ ಇಸ್ರೇಲ್ ಮೇಲೆ ದಾಳಿ ನಡೆಸಿದಾಗ ಇಸ್ರೇಲಿಗೆ ಬೆಂಬಲಿಸಿದ್ದರು ಇದೇ ಮೋದಿಯವರು. ಆಗ ಇಸ್ರೇಲ್ ಮೋದಿಯವರನ್ನ ಕೊಂಡಾಡಿತ್ತು. ಅವತ್ತು ಇಸ್ರೇಲನ್ನ ಬೆಂಬಲಿಸಿದ ಮೋದಿ ಮೊನ್ನೆ ಗಾಜಾದ ಮೇಲೆ ನಡೆದಿರುವ ದಾಳಿ ದೌರ್ಜನ್ಯಗಳ ವಿರುದ್ಧ ಮಾತಾಡಿದ್ದಾರೆ. ಗಾಜಾದ ಜನರ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರೆ. ಶಾಂತಿ, ಮಾನವೀಯತೆ ಎಂದೆಲ್ಲ ಬೋಧನೆ ಮಾಡಿದ್ದಾರೆ. ಇದರಿಂದ ಸಂಘ ಪರಿವಾರ ಯಾರ ಪರ ಈಗ ಸ್ಟ್ಯಾಂಡ್ ಹಾಕಬೇಕು ಅಂತ ಗೊತ್ತಾಗದೆ ಪರದಾಡುವಂತಾಗಿದೆ. ಸಂಘ ಪರಿವಾರ ದೇಶದ ಹಿತಾಸಕ್ತಿಯನ್ನ ಪರಿಗಣಿಸದೆ ಇಸ್ರೇಲನ್ನ ಬೆಂಬಲಿಸಿದೆ. ದೇಶಕ್ಕೆ ನಿರಂತರವಾಗಿ ತೈಲ ಸಪ್ಲೈ ಮಾಡೋದು ಇರಾನ್ ಎಂದು ಗೊತ್ತಿದ್ದು ಅಂತ ದೇಶಗಳನ್ನ ಈ ಸಂಘ ಪರಿವಾರ ವಿರೋಧಿಸ್ತಿದೆ. ಆದರೆ ಒಮ್ಮೆ ಇಸ್ರೇಲನ್ನ ಬೆಂಬಲಿಸುವುದು, ಮತ್ತೊಂದು ಕಡೆ ಇರಾನ್ ಒಳಗೊಂಡ ಬ್ರಿಕ್ಸ್ ಅಧಿವೇಶನದಲ್ಲಿ ಭಾಗವಹಿಸಿ ಇಸ್ರೇಲ್ನ ವಿರುದ್ಧ ಮಾತಾಡೋದು ಅಷ್ಟೊಂದು ಈ ಸಂಘ ಪರಿವಾರಕ್ಕೆ ಹಿಡಿಸುತ್ತಿಲ್ಲ. ಒಟ್ನಲ್ಲಿ ತಮ್ಮದೇ ನಾಯಕರ ದ್ವಂದ್ವ ನಡೆಯ ಕಾರಣಕ್ಕೆ ಸಂಘ ಪರಿವಾರ ತನ್ನ ಮುಖವನ್ನ ಮತ್ತೊಮ್ಮೆ ಮಣ್ಣಿಗೆ ಮುಕ್ಕುವಂತಾಗಿದೆ ಎಂದರೂ ಸುಳ್ಳಲ್ಲ. ಇದೇ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.